ಪತ್ರಿಕಾ ಮಿತ್ರರಿಗೆ ಸ್ವಾಗತ ಕೋರುತ್ತಾ, ಈಗ ನಮ್ಮ ಜೊತೆ ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳು ಮಂಜುನಾಥ್ ಜೋರ್ಗಿ ಅವರಿದ್ದಾರೆ, ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾದಂಥ ರಾಮಕೃಷ್ಣ ಬೋರಳ್ಕರ್ ಅವರಿದ್ದಾರೆ, ನಮ್ಮ ಸಂಸ್ಥೆಯ ಟ್ರೆಜರರ್ ಆದಂಥ CA Uttam Bajaj ಅವರಿದ್ದಾರೆ. ಹಾಗೆ ನಮ್ಮ ಸಂಯೋಜಕರಾಗಿ ನಮ್ಮ ದಾಲ್ ಮಿಲ್ ಅಸೋಸಿಯೇಷನ್ ಅಧ್ಯಕ್ಷರು ಚಂದ್ರಶೇಖರ್ ಕೋಬಾಳ್ ಅವರು, ಹಾಗೆ ನಮ್ಮ ವರ್ತಕರ ಸಂಘ ಏನು ಗಂಜ್ ಅಸೋಸಿಯೇಷನ್ ಏನಂತೀವಿ, ಅದರದ್ದು ಸೆಕ್ರೆಟರಿ ಕೂಡ ನಮ್ಮ ಜೊತೆ ಇದ್ದಾರೆ. ಹಾಗೆಯೇ ಫರ್ಟಿಲೈಸರ್ ಅಸೋಸಿಯೇಷನ್ ಆದಂಥ ಅಧ್ಯಕ್ಷರಾದಂಥ ಬಸವರಾಜ್ ಮಂಗಲ್ಗಿ ಅವರಿದ್ದಾರೆ. ಹಾಗೆಯೇ ಅಕ್ಕಿ ಅಸೋಸಿಯೇಷನ್ ಅಧ್ಯಕ್ಷರಾದಂಥ ರವೀಂದ್ರ ಮಾಧಮ್ ಶೆಟ್ಟಿ ಸರ್ ಅವರು ಕೂಡ ಇದ್ದಾರೆ. ತಮಗೆಲ್ರಿಗೂ ಗೊತ್ತಿರುವ ಹಾಗೆ ಇದೇ ಶನಿವಾರ 27ರಂದು ಸಾವಯವ ಕೃಷಿ ಬಗ್ಗೆ ಒಂದು ನಮ್ಮ ಚೇಂಬರ್ ಆಫ್ ಕಾಮರ್ಸ್ ವತಿಯಿಂದ ಕೃಷಿ ಮೇಳವನ್ನು ಹಮ್ಮಿಕೊಂಡಿದ್ದೀವಿ. ಇದು 3 ದಿನದ ಒಂದು ಕೃಷಿ ಮೇಳ, 27, 28, 29. 27ನೇ ತಾರೀಕು ಅದರ ಉದ್ಘಾಟನೆ ಇರುತ್ತೆ. ಆ ಉದ್ಘಾಟಕರಾಗಿ ಕನ್ನೇರಿ ಮಠದ ಶ್ರೀಗಳಾದಂಥ ಪೂಜ್ಯ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳು ಉದ್ಘಾಟನೆಗೆ ಬರಲಿದ್ದಾರೆ. ಹಾಗೆಯೇ ನಮ್ಮ ಜಿಲ್ಲಾ ಉಸ್ತುವಾರಿಗಳಾದಂಥ ಪ್ರಿಯಾಂಕ್ ಸಾಬ್ ಅವರು, ಖರ್ಗೆ ಅವರು, ಹಾಗೆಯೇ ಶರಣ್ ಪ್ರಕಾಶ್ ಪಾಟೀಲ್ ಅವರು, ಶರಣಬಸಪ್ಪ ದರ್ಶನಪುರ್ ಅವರು, APMC minister ಆದಂಥ ಶಿವಾನಂದ್ ಪಾಟೀಲ್ ಅವರು, ಹಾಗೆಯೇ ಕೃಷಿ ಮಂತ್ರಿ ಆದಂಥ ಚಲುವರಾಯ ಸ್ವಾಮಿಗಳು, ಹಾಗೆ ನಮ್ಮ ಜಿಲ್ಲೆಯ ಎಲ್ಲ MLAಗಳು, MLCಗಳು ಕೂಡ ಈ ಒಂದು ಮೊದಲನೇ ದಿನ 27ನೇ ತಾರೀಕಂದು ಉದ್ಘಾಟನೆಗೆ ಆಗಮಿಸ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಚೇಂಬರ್ ಆಫ್ ಕಾಮರ್ಸ್ ಇದು ಮೊಟ್ಟ ಮೊದಲನೇ ಬಾರಿ ಆಯೋಜನೆ ಮಾಡ್ತಾ ಇದೆ. ಇದು ನಮ್ಮ ಚೇಂಬರ್ ಕಡೆಯಿಂದ ರೈತರಿಗೆ ಆದಂಥ ಒಂದು ಸಾವಯವ ಅಂದರೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಬಗ್ಗೆ ಒಂದು ತಮ್ಮದೊಂದು ದೃಷ್ಟಿಯನ್ನು ಹಾಕಲಿ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಬಹಳಷ್ಟು ಒತ್ತು ಕೊಡ್ತಾ ಇದ್ವಿ. ಯಾಕಂದರೆ ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ತಾವೆಲ್ಲರೂ ನೋಡ್ತಾ ಇದ್ದೀರಾ, ಯಾವ ರೀತಿ ಅಡ್ಡ ಪರಿಣಾಮಗಳನ್ನು ನಮ್ಮ ದೇಹದ ಮೇಲೆ ಆಗ್ತಾ ಇದೆ, ನಮ್ಮ ಹೆಲ್ತ್ ಮೇಲೆ. ಕ್ಯಾನ್ಸರ್ ಆಗಿರಲಿ, ನರ ದೌರ್ಬಲ್ಯಗಳಾಗಿರಲಿ, ಕೀಲು ನೋವು, ಏನು ಜಾಯಿಂಟ್ ಪೇನ್ ಅಂತೀವಿ, ಹೀಗೆ ಹಲವಾರು ಸಮಸ್ಯೆಗಳನ್ನು ನಾವೆಲ್ಲರೂ ಕಾಣ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಮುಂದೆ ದಿನಗಳಲ್ಲಿ ಈ ರೀತಿ ಒಂದು ಕೃಷಿಕರು ಸಾವಯವ ಕಡೆ ಬಂದರೆ ಒಳ್ಳೆಯ ಒಂದು ಮುಂದಿನ ದಿನ ನಮ್ಮ ಆರೋಗ್ಯಕ್ಕಾಗಿರಲಿ, ಮಣ್ಣಿನ ಗುಣಧರ್ಮಕ್ಕಾಗಿರಲಿ, ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಅಂತ ಈ ಒಂದು ಕಾರ್ಯಕ್ರಮಗಳು ಅಂದ್ಕೊಂಡಿದ್ದೀವಿ.